ಕನ್ನಡದ ಬಹು ನಿರೀಕ್ಷಿತ ಸಿನಿಮಾಗಳು, ಅದು ಈ ವರ್ಷದಲ್ಲಿ ಬಹು ನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದಾದ ರಾಯಲ್ ಸಿನಿಮಾ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತದೆ. ಈ ಸಿನಿಮಾದ ತಾಯಿಯ ಒಂದು ಸಾಂಗ್ ಸಖತ್ ವೈರಲ್ ಆಗ್ತಿದೆ, ಸಖತ್ತು ವ್ಯೂವರ್ಸ್ನ ಕ್ರಿಯೇಟ್ ಮಾಡ್ತಿದೆ. ಈಗ ಈ ಸಿನಿಮಾದ ಈ ಗೀತೆಯನ್ನು ಬರೆದಂತಹ ಗೀತ ರಚನಾಕಾರರಾದಂತಹ ವಿ ನಾಗೇಂದ್ರ ಪ್ರಸಾದ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನೀವು ಬರೆದಂತಹ ತಾಯಿಗೆ, ಜನನಿಗೆ ಸಂಬಂಧಪಟ್ಟಂತಹ ಹಾಡು ಈಗ ಕೆಲವೇ ಗಂಟೆಗಳಲ್ಲಿ ರಿಲೀಸ್ ಆಗಿದ್ದು ಬಹು ನಿರೀಕ್ಷಿತ ನಿರೀಕ್ಷೆಗೂ ಮೀರಿದಂತಹ ವ್ಯೂವರ್ಸ್ನ ಕ್ರಿಯೇಟ್ ಮಾಡಿದೆ. ಈಗ ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಹೇಳೋದಾದ್ರೆ?
ಇಲ್ಲ, ಸಹಜವಾಗಿ ಖುಷಿ ಖುಷಿಯಾಗಿ ಆಗುತ್ತಲ್ವ ನನಗೆ. ಅಂದರೆ ತಾಯಿ ಬಗ್ಗೆ ಹಿಂದೆ ಬರೆದಂಥ ಬ್ರಹ್ಮ ವಿಷ್ಣು ಶಿವ ಆಗಲಿ, ಅಮ್ಮ ನನ್ನೀ ಜನ್ಮ ಆಗಲಿ, ಹೀಗೆ ಬೇರೆ ಬೇರೆ ಹಾಡುಗಳು ಕೂಡ ದೊಡ್ಡ ಯಶಸ್ಸಾದಂಥವು. ತಾಯಿ ಬಗ್ಗೆ ಹಾಡು ಅಂದ ತಕ್ಷಣವೇ ಅದು ಒಂದು ಸ್ವಲ್ಪ ತುಂಬ ಬರೆದಿರ್ತೀವಲ್ಲ, ಹೊಸದಾಗಿ ಏನೋ ಬರೀಬೇಕು ಅನ್ನೋ ಇದಿರುತ್ತೆ. ಆ್ಯಂಡ್ ಕಂಪೋಸಿಷನ್ನು ಅಷ್ಟೇ ಚೆನ್ನಾಗಿ ಇರಬೇಕು. ಈ ಸಿನಿಮಾ ರಾಯಲ್ ಸಿನಿಮಾದ ಹಾಡು ಮತ್ತು ಕಂಪೋಸಿಷನ್ನು, ಸಿಂಗಿಂಗು, ಸಾಯಿ ಗಣೇಶ್ ಅನ್ನೋ ಗಾಯಕರು ಎಲ್ಲ ಚೆನ್ನಾಗಿದೆ.
ಹೌದು
ನನಗೂ ಅದೇ ಕೆಲವೊಂದು ಸಲ ನೀವು ಹೇಳ್ದಂಗೆ ನಿರೀಕ್ಷೆಗೂ ಮೀರಿ ಅಂತೀವಲ್ಲ, ತಾಯಿ ಹಾಡು ಡೆಫಿನೆಟಾಗಿ ಜನಕ್ಕೆ ಇಷ್ಟ ಆಗುತ್ತೆ ಗೊತ್ತು.
ಹೌದು ಹೌದು
ಇದು ಇಷ್ಟು ದಿಢೀರಂತ ಇಷ್ಟು ಬೇಗ,
ಕೆಲವೇ ಗಂಟೆಗಳಲ್ಲಿ ಇಷ್ಟೊಂದು ವ್ಯೂವರ್ಸ್ನ ಕ್ರಿಯೇಟ್ ಮಾಡ್ಕೊಂಡಿದೆ.
ಹಾಂ ಹೌದೌದು, ಅದು ಭಾಳ ಆಶ್ಚರ್ಯ ಆಯಿತು ನನಗೆ, ಖುಷಿ ಕೂಡ ಆಯಿತು.
ಹ್ಮ್ ಹ್ಮ್
ಇಡೀ ಸಿನಿಮಾ ತಂಡಕ್ಕೆ, ರಾಯಲ್ ಸಿನಿಮಾ ತಂಡಕ್ಕೆ, ಅದು ದಿನಕರ್ಗೆ ಮತ್ತು ಹೀರೋಗೆ, ಜಯಣ್ಣ ಅವ್ರಿಗೆ, ಚರಣ್ ರಾಜ್ಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ.
ಸರ್, ಇದು ಅಂದರೆ ನಾರ್ಮಲ್ ಸಾಂಗ್ ಬರೆಯೋದಕ್ಕಿಂತ ಒಂದು ತಾಯಿ ಸಾಂಗ್ ಬರಿಬೇಕಂತ ಹೇಳಿದ್ರೆ ಒಂದು ವಿಶೇಷ ತಯಾರಿ ಬೇಕಾಗತ್ತೆ. ಅಂದರೆ ಸಾಮಾನ್ಯವಾಗಿ ಬೇರೆ ಸಾಂಗಿಗೆ ಕಂಪೇರ್ ಮಾಡಿದ್ರೆ ಇದನ್ನು ಜನಗಳು ತುಂಬ ಬೇಗ ಹಚ್ಕೊಂಡ್ಬಿಡ್ತಾರೆ. ಈ ಒಂದು ಸಾಂಗ್ ಬರಿಬೇಕಾದ್ರೆ ನೀವು ಯಾವ ರೀತಿ ವರ್ಕ್ ಮಾಡಿದ್ರಿ, ಏನೇನು ರೆಫರೆನ್ಸ್ ತೊಗೊಂಡ್ರಿ ಅಂತ?
ಇಲ್ಲ, ಏನಂದರೆ ಪ್ರತಿ ಸಲ ಎಲ್ಲ ಹಾಡಿಗೂ ಅದೇ ಶ್ರಮ ಇರುತ್ತೆ.
ಹ್ಮ್
ಈ ಥರದ ಹಾಡುಗಳಿಗೆ ಸ್ವಲ್ಪ ಜಾಸ್ತಿನೇ ಶ್ರಮ. ಯಾಕೆ ಜಾಸ್ತಿ ಶ್ರಮ ಅಂದರೆ, ತಾಯಿ ಬಗ್ಗೆ ಹಾಡು ಅಂದ ತಕ್ಷಣ ತಾಯಿ ಬಗ್ಗೆ ನಾನು ಒಂದಷ್ಟು ಬರೆದಿದ್ದೀನಿ, ನನ್ನ ಹಿಂದೆ ಒಂದಷ್ಟು ಹಾಡುಗಳಿದ್ದಾವೆ.
ಹ್ಮ್ ಹೌದು
ಸೊ ನಾವು ಮತ್ತೆ ಪುನಃ ಅದನ್ನೇ ಬರೆಯೋಕ್ಕೂ ಆಗೋದಿಲ್ಲ, ಆದರೆ ವಿಷಯ ಅದೇನೆ.
ಹೌದು
ಸೊ ಒಂದೇ ವಿಷಯನ ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಿ ಬರಿಬೇಕಾಗತ್ತೆ. ಇದು ತಾಯಿ ಮತ್ತು ಒಟ್ಟು ಸ್ತ್ರೀ ಬಗ್ಗೆ ಕೂಡ ಇರುತ್ತೆ ಈ ಹಾಡಲ್ಲಿ.
ಹೌದು.
ಸ್ತ್ರೀ ಅಂದರೆ ಏನು ಅನ್ನೋ ರೀತಿಯಲ್ಲಿ ಸಿನಿಮಾಗೆ ಆ್ಯಪ್ಟ್ ಆಗುವಾಗ ಅದು ತುಂಬ ಜಾಸ್ತಿ ಪ್ಲಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅಲ್ಲೊಂದು ತಾಯಿ ಸಾಂಗು ಅಂತ ಇಲ್ಲದೇ ಆ ತಾಯಿ ಸಾಂಗ್ ಕರೆಕ್ಟಾಗಿ ಕನೆಕ್ಟಿವಿಟಿ ಆಫ್ ಸ್ಕ್ರೀನ್ ಪ್ಲೇ ಇದ್ದಾಗ ಆ ಹಾಡು ಇನ್ನಷ್ಟು ಹೆಚ್ಚು ಪ್ರಭಾವಶಾಲಿ ಆಗುತ್ತೆ.
ಹ್ಮ್ ಹ್ಮ್ ಈಗ ದಿನಕರ್ ಸರ್, ಈ ಸಾಂಗ್ನ ನಿಮಗೆ ಬಂದು ಕೇಳಿದಾಗ ನಿಮ್ಗೆ ಅದು ಅವರು ಕೆಲವೊಂದು ಹಿಂಟ್ಸ್ಗಳು ಕೊಟ್ಟಿರ್ತಾರೆ, ಈ ಥರ ಒಂದು ಸಾಂಗ್ ಬೇಕು ನನಗೆ ಅಂತ ಹೇಳ್ ಹೇಳ್ತಾರೆ. ಆಗ ದಿನಕರ್ ಸರ್ ನಿಮ್ಗೇನು ಹೇಳಿದರು ಈ ಸಾಂಗ್ ಬರೆಯೋದಕ್ಕಿಂತ ಮುಂಚೆ, ಹೇಗೆ ಬೇಕು ನನಗೆ ಅಂತ ಅವ್ರು ಕೇಳಿದರು ಅಂತ?
ಅಲ್ಲ, ಈ ಹಿಂದೆ ಒಂದು ಲೈಫ್ ಜೊತೆ ಒಂದು ಸೆಲ್ಫಿ ಅಂತ ಒಂದು ಪಿಕ್ಚರ್ ಮಾಡಿ, ಅದರಲ್ಲಿ ಒಂದು ತಾಯಿ ಸಾಂಗಿತ್ತು.
ಹೌದು. ಹ್ಮ್
ಅದು ಅದಾದಮೇಲೆ ಮತ್ತು ಈ ಸಿನಿಮಾದಲ್ಲಿ ಮತ್ತು ತಾಯಿ ಇದೆ ಹಾಡು ಅಂತ ಅಂದಾಗ ಕತೆ ಹೇಳ್ತಾರಲ್ಲ ನನಗೆ ದಿನಕರ್, ಕತೆ ಹೇಳಿದಾಗ ನನಗೊಂದು ಇನ್ಸ್ಪೈರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕತೆ ಇನ್ಸ್ಪೈರ್ ಮಾಡಬೇಕು, ಆ ಕ್ಯಾರೆಕ್ಟ್ರ್ ಇನ್ಸ್ಪೈರ್ ಮಾಡಬೇಕು, ಹೀಗಿದ್ದರೆ ಹೀಗಾಗುತ್ತೆ ಅಂತ.
ಹ್ಮ್ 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 ಹ್ಮ್
ಸೊ ಎಲ್ಲ ತಾಯಿ ಒಂದೇ, ತಾಯಿ ಒಂದೇ, ಮಗು ಮಗ ಅಥವಾ ಮಗಳು ಒಂದೇ.
ಹೌದು.
ಆದರೆ ತಾಯಿಯನ್ನು ಅವನು ಯಾವ ಆ್ಯಂಗಲಲ್ಲಿ ಅಂದರೆ biological mother is always mother. ಅದರ ಆಚೆಗೆ ತಾಯಿಯ ತ್ಯಾಗ ಅಥವಾ ಕರುಣೆ ಅಥವಾ ಮಾನವೀಯತೆ, ಮಮತೆ ಎಲ್ಲ ಬೇರೆ ಬೇರೆಯೇ ಇದೆ.
ಹ್ಮ್ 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 ಹ್ಮ್
ವಾತ್ಸಲ್ಯ, ಅದು ಹೆಚ್ಚು ವಾತ್ಸಲ್ಯವನ್ನೇ ತೋರಿಸಿ ಬೆಳೆಸಿರುವ ತಾಯಿ ಅಥವಾ ಮನುಷ್ಯತ್ವವನ್ನು ಕಲಿಸಿ ಬೆಳೆಸಿರುವ ತಾಯಿ, ಹೀಗೆ ಬೇರೆ ಬೇರೆ ಆ್ಯಂಗಲ್ ಇರುತ್ತೆ ಒಂದು ಹಾಡಿಗೆ.
ಹ್ಮ್ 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 ಹ್ಮ್
ಸೊ ಈ ಹಾಡು ಆ ಆ್ಯಂಗಲಲ್ಲಿರುವಂಥದ್ದು ನೀವು ಸಿನಿಮಾ ನೋಡೋದು ಗೊತ್ತಾಗುತ್ತೆ.
ಹ್ಮ್. ಈ ಸಿನಿಮಾ ಬಗ್ಗೆ ನಿಮ್ಮ ನಿರೀಕ್ಷೆ ಏನಿದೆ ಸರ್? ಯಾಕಂದರೆ ಈ ವರ್ಷದಲ್ಲಿ ಬಹು ನಿರೀಕ್ಷಿತ ಸಿನಿಮಾಗಳಲ್ಲಿ ಇದು ಸಹ ಒಂದು. ಇನ್ನು ಕೆಲವೇ ದಿನಗಳಲ್ಲಿ, ಇನ್ನೊಂದು ಹತ್ತು ಹದಿನೈದು ದಿನ ಇದೆ ಅಷ್ಟೇ. ಈ ಸಿನಿಮಾ ಬಗ್ಗೆ ನಿಮ್ಮ ನಿರೀಕ್ಷೆ ಹೇಗಿದೆ?
ಖಂಡಿತ ಇದಕ್ಕೆ ಏನು ಒಂದು ಸಿನಿಮಾ ಸಕ್ಸಸ್ ಆಗೋದಕ್ಕೆ ಏನೆಲ್ಲ ಒಂದು ಶಕುನಗಳು ಅಂತೀವಲ್ಲ ಹಾಗೆ ಅದೆಲ್ಲ ಇರಬೇಕು.
ತಯಾರಿಗಳು.
ಅದು ಇದೆ ಈ ಹಾಡಿಗೆ. ಯಾಕೆಂದರೆ ಈ ಹಿಂದಿನ ಹಾಡು ಕೃಷ್ಣ ರಾಧೆ ಅಂತ ಒಂದು ಹಾಡು, ಅದು ಸಖತ್ ಪಾಪ್ಯುಲರ್ ಆಗಿದೆ ಒಂದು ಒಂದು ವರ್ಗದಲ್ಲಿ.
ಹ್ಮ್ ಹ್ಮ್ ಹೌದು ಹೌದು.
ಆ್ಯಂಡ್ ಮೋರ್ ಓವರ್ ಉಳಿದ ಹಾಡುಗಳು ಅಷ್ಟೇ ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ನಮ್ಮ ದಿನಕರ್ ಸ್ಕ್ರಿಪ್ಟು, ಈ ಈ ಸಿನಿಮಾದ ಸ್ಕ್ರಿಪ್ಟ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬ ನಾನು ನೋಡಿದ್ದೀನಿ, ಒಂದಷ್ಟು ಗ್ಲಿಂಪ್ಸ್ ನೋಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಡೆಫಿನೆಟಾಗಿ ನಿರೀಕ್ಷೆ ಇದೆ, ಒಂದು ಒಳ್ಳೆಯ ಸಿನಿಮಾ ಆಗುತ್ತೆ.
ಹ್ಮ್
ಕನ್ನಡ ಸಿನಿಮಾಗಳು ಮತ್ತೆ ಮತ್ತೆ ಸಕ್ಸಸ್ ರೇಟ್ ಜಾಸ್ತಿ ಆಗಬೇಕು.
ಹ್ಮ್.
ಆ ನಿಟ್ಟಿನಲ್ಲಿ ರಾಯಲ್ ಕೂಡ ಒಂದು ಆಗುತ್ತೆ, ಆಗಲಿ ಅನ್ನೋದು ನನ್ನ ಆಶಯ.
Thank you sir. ಇದಾಗಿತ್ತು ವಿ ನಾಗೇಂದ್ರ ಪ್ರಸಾದ್ ಸರ್ ಅವರ ಮಾತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್. ನಾನು ಮಮತಾಶ್ರೀ ಐನಾಪುರ್.